ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.
ಸರ್ ನಮಸ್ಕಾರ, ಅದು ಕ್ಯಾಮ್ರಾ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಕ್ಯಾಮ್ರಾ ಹೆಸರೇನು?
Black Magic Cinema ಕ್ಯಾ four K camera sir.
Sir, ಎಷ್ಟು ದಿನ ಆಯ್ತು ನೀವು ತೊಗೊಂಬಿಟ್ಟು?
ತಗೊಂಡು ನನಗೆ ಒಂದು ಒಂದು ಒಂದೂವರೆ ತಿಂಗಳಾಗಿದೆ ಸರ್.
ಸರ್, ಹೊಸ ತೊಗೊಂಡಿದ್ದ ಸೆಕೆಂಡ್ ಹ್ಯಾಂಡಾ?
ಸೆಕೆಂಡ್ ಹ್ಯಾಂಡ್ ತಗೊಂಡದ್ದು ಸರ್.
ಸರ್, ಎಲ್ಲಿ ಸ್ಟೋರೆಲ್ಲ ಹುಡುಗರ ಹತ್ರ?
ಹುಡುಗ್ರ ಹತ್ರ ಸರ್.
ಸರ್, ಅದು ಕ್ಯಾಮ್ರಾ ಜೊತೆ ಏನೇನು ಕೊಡ್ತಾ ಇದ್ದಾರೆ ಇವಾಗ?
ಕ್ಯಾಮ್ರಾ ಜೊತೆ ಒಂದು ಎರಡು ಲೆನ್ಸ್ ಬರ್ತವೆ ಸರ್.
ಹ್ಞೂ.
ಮತ್ತು ಒಂದು ಹ್ಯಾಂಡ್ಲ್ ಬರುತ್ತೆ.
ಹ್ಞೂ.
ಒಂದು ಟ್ರೈಪಾಡ್ ಬರುತ್ತೆ.
ಹ್ಞೂ.
ವಿತ್ ಬ್ಯಾಗ್ ಬರುತ್ತೆ ಸರ್.
ಬಿಲ್ಲು ಬಾಕ್ಸ್ ಏನಿಲ್ವಾ?
ಬಿಲ್ ಬಾಕ್ಸ್ ಎಲ್ಲ ಅಂದರೆ ಇದ್ರದ್ದು ಕ್ಯಾಮ್ರದಿಲ್ಲ ಸರ್, ಲೆನ್ಸ್ಗಳದ್ದು ಎಲ್ಲ ಇದೆ.
ಕ್ಯಾಮ್ರಾದೇನಿಲ್ಲ ಅಲ್ವಾ? ಗ್ಯಾರಂಟಿ ವ್ಯಾರಂಟಿ ಏನಿಲ್ಲ, ಬಾಕ್ಸ್ ಇಲ್ಲ, ಬಿಲ್ ಇಲ್ಲ.
ಹಾಂ ಹಾಂ ಸರ್, ಹೌದು ಸರ್.
ಹ್ಞೂ ಸರ್, ಏನು ಯೂಸ್ ಯೂಸ್ ಮಾಡ್ಬೋದು ಕ್ಯಾಮ್ರಾನ ಅದನ್ನು?
ಅದರಲ್ಲಿ ಸರ್ ಶಾರ್ಟ್ ಮೂವಿ ಮಾಡ್ಬೋದು.
ಹ್ಞೂ.
ಅಂದರೆ ಸಣ್ಣ ಪುಟ್ಟ ಮೂವಿಗಳಿಗೆ ಯೂಸ್ ಮಾಡ್ಬೋದು.
ಹ್ಞೂ.
ಮತ್ತು ಆಮೇಲೆ ಫೋಟೋ, ವೀಡಿಯೋ, ಯಾವುದಾದ್ರು ವೀಡಿಯೋ ಮಾಡ್ಬೋದು ಸರ್ ಅವು.
ಹೌದಾ ಸರ್?
ಯಾವುದೇ
ಎಲ್ಲಿ Location ಇರೋದು?
Location ಸರ್ ಇದು ಪುತ್ತೂರು ಹತ್ರ ಬೆಳಗಲಿ ಅಂತ.
ಸರ್, ಕಂಡೀಷನ್ ಹೆಂಗಿದೆ ಕ್ಯಾಮ್ರಾದೆಲ್ಲ?
ಹಾಂ ಸರ್, ಕಂಡೀಷನಾಗಿದೆ ಸರ್.
ಸರ್, ಎಲ್ಲ ಲೆನ್ಸ್ ಜಸ್ಟ್ ಪ್ಯಾಚ್ ಆಗಿರೋದು ಏನಾರು ಆಗಿದೆಯಾ?
ಯಾವ ಥರದ ಆ ಥರದ್ದು ಏನೂ ಇಲ್ಲ ಸರ್, ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲ ಕಂಡಿ ಕಂಡೀಷನ್ ಚೆನ್ನಾಗಿದೆಯಾ?
ಸೇಫ್ಟಿ ಕಂಡೀಷನ್ ಚೆನ್ನಾಗಿದೆ ಸರ್.
ಸರ್, ಎಲ್ಲ ಸೇರಿಬಿಟ್ಟು ಏನು ಕೋಟ್ ಮಾಡ್ತಾರೆ ರೇಟು?
ಸರ್, ಅದು ನಾನು ತಗೊಂಡದು ಒಂದು ಲಕ್ಷ ಹತ್ತು ಸಾವಿರ ಸರ್.
ಹ್ಞೂ.
ತೊಂಬತ್ತು ಸಾವಿರಕ್ಕೆ ಬಂದರೂ ಕೊಟ್ಬಿಡ್ತೀನಿ ಸರ್ ಅದು.
ಸರ್, ಫೈನಲ್ ಅಂದ್ರೆ ಲೇಟ್ ಆಗ್ಬೋದು?
ಅದೇ ಸರ್, ತೊಂಬತ್ತು ಸಾವಿರ ಫೈನಲ್ ಕೊಟ್ಬಿಡ್ತೀನಿ sir.
Okay sir, so video submit ಮಾಡ್ತೀನಿ. N B N Kannada YouTube channel ಕಡೆಯಿಂದ ಬಂದು ಯಾರನ್ನ ಕ್ಯಾಮ್ರಾ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
Okay ಓಕೆ ಸರ್, ಆಯಿತು ಸರ್, ಕಮ್ಮಿ ಮಾಡಿ ಇದು ಮಾಡಿಕೊಡ್ತೀನಿ sir.
Okay, thank you sir.
ನಮಸ್ಕಾರ ಕರ್ನಾಟಕ. ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.